KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಉದ್ಯಮಿ ಚೆರಿಯಪಂಡ ಸುರೇಶ್ ನಂಜಪ್ಪ ಅವರು. ಬೆಂಗಳೂರಲ್ಲಿ ಒಳ್ಳೆ ರೀತಿಯ ಉದ್ಯಮವನ್ನು ಮಾಡ್ತಾ ಇದ್ರು ಸರ್. ಕೊಡಗಿಗೆ ತಮ್ಮ ಕಾಂಟ್ರಿಬ್ಯೂಟ್ನ ಕೊಡ್ತಾನೆ ಬಂದಿದ್ದೀರಿ. ವಿಶೇಷವಾಗಿ ಮುದ್ದಂಡ ಕಪ್ಗೆ ತಮ್ಮ ಪ್ರಾಯೋಜಕತನ್ನು ಕೊಟ್ಟಿದ್ದೀರಿ ಸರ್. ಈ ಥರದ್ದೆಲ್ಲ ಜರ್ನಿ ನೋಡಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ?
ನಿಜವಾಗ್ಲೂ ಇದು ಮುದ್ದಂಡ ಕಪ್ಪು ಇವತ್ತು 25th year celebration ಆಗಿರ್ಬೋದು. ಇದು ಜರ್ನಿ ಆಲ್ಮೋಸ್ಟ್ 25 ಇಯರ್ಸ್ನ ಬಂದಿದೆ ಅಂದರೆ ತುಂಬ ಖುಷಿ. ಯಾಕೆಂದರೆ ಇದನ್ನು ನೋಡಿ ಬರೀ ಹಾಕಿನೇ ಅಲ್ಲ, ಬೇರೆ ಬೇರೆ ಸ್ಪೋರ್ಟ್ಸ್ಗಳು ಇವಾಗ ನಮ್ಮಲ್ಲಿ
ಒಂದು ಕಡೆ ಕ್ರಿಕೆಟ್ ಆಗ್ತದೆ, ಒಂದು ಕಡೆ ಹಗ್ಗ ಜಗ್ಗಾಟ ಆಗ್ತಾಯಿದೆ, ಫುಟ್ಬಾಲ್ ಆಗ್ತಾಯಿದೆ,
ನಡೀತಾ ಇದೆ, ಆಗ್ತಾ ಇದೆ. ಇದು ಏನಾಗ್ತಿದೆ ಅಂದರೆ ಎಲ್ಲನೂ ನಮ್ಮ ಸಂಸ್ಕೃತಿ ಜೊತೆಗೆ ನಾವು ಕೊಡಗಿನ ಯಾರು, ನಾವು ಒಂದು ಎಕ್ಸಾಂಪಲ್, ನಾನು ಒಂದು 30 ವರ್ಷದಿಂದ ಬೆಂಗಳೂರಲ್ಲೇ ಸೆಟ್ಲ್ ಆಗಿರೋದು.
ಇದು ಹಾಸುಹೊಕ್ಕಾಗಿ ಹೋಗ್ತಾ ಇದೆ.
ಈಗ ಬಂದು ಅಲ್ಲೆಲ್ಲ ಏನೋ ಕಾರಣಾಂತರದಿಂದ ಸಂಪಾದನೆಗೋಸ್ಕರ ನಾವಲ್ಲಿ ಹೋಗಿರ್ತೀವಿ. ಬಟ್ ಬೆಂಗಳೂರಿಗೆ ಇಂದ ಇಲ್ಲಿಗೆ ಬರಬೇಕಾದ್ರೆ ನಮಗೊಂದು ರೀಸನ್ಸ್ ಏನೋ ಬೇಕಾಗ್ತದೆ. ಇದೆಲ್ಲ ನಮಗೆ ಒಂದು ಅವಕಾಶ, ಎಲ್ಲ ಸ್ಪೋರ್ಟ್ಸ್ನ ಇವೆಂಟ್ ಮಾಡೋದು.
ಅವಕಾಶ.
ಇವಾಗ ನೀವು ನೋಡಿ, ಲಾಸ್ಟ್ ಮಾರ್ಚಿಂದ ನೆಕ್ಸ್ಟ್ ಮಂತ್ವರೆಗೂ 15thವರೆಗೂ ಎಲ್ಲ ಹಬ್ಬ ಹರಿದಿನಗಳೇ ಆಗುತ್ತೆ.
It's a penalty corner.
ಇದು ನಮಗೊಂದು ಒಂದು ಅವಕಾಶ, ಇಲ್ಲಿ ಬಂದು ಕೂರ್ಗಿನಲ್ಲಿ ಬಂದು ಕೊಡಗಿನಲ್ಲಿ ಬಂದು ಸೇರಲಿಕ್ಕೆ ಇದೊಂದು ಅವಕಾಶ ಈ
6 penalty corner in favor of Kandanna.
ಸರ್, ತಾವು ದೊಡ್ಡ ಉದ್ಯಮಿ ಆದರೂ ಸಹ ಈ ಕೊಡಗಿನ ಬಗ್ಗೆ ಅಪಾರವಾದಂಥ ಗೌರವ, ಪ್ರೀತಿ, ಜೊತೆಗೆ ಕಾಂಟ್ರಿಬ್ಯೂಟ್ ಇದೆಯಲ್ಲ ಸರ್, ಎಲ್ರಿಗೂ ಕೂಡ ಮನಸ್ಸು ಬರ್ತಾ ಇಲ್ಲ.
ಸ್ಪೋರ್ಟ್ಸ್.
ಆದರೆ ತಾವು ಒಂದು ಉದ್ಯಮಿಯಾಗಿ ಇಲ್ಲಿಗೆ ಒಂದು ಸಹಕಾರನ ಕೊಡ್ತಾಯಿದ್ದೀರಿ, ಅದು ನಿಮಗೆ ಎಷ್ಟು ಖುಷಿ ಕೊಡ್ತದೆ ಅಂತೀರಿ ಸರ್?
ಸರ್, ನಾವು ಕೂರ್ಗಿಂದ ಬೆಂಗಳೂರಿಗೆ ಹೋಗಿರೋದೇ ಒಂದು ಬೇರೆ ಏನೊಂದು ಸಾಧನೆ ಮಾಡಲಿಕ್ಕೆ. ಅಲ್ಲಿ ಸಾಧನೆ ಅಂದರೆ ನಮ್ಮ ಬಿಸ್ನೆಸ್ಸಲ್ಲಿ ಸಾಧನೆ ಮಾಡಿದ್ಮೇಲೆ ಒಂದು ಆಟೋಮೆಟಿಕ್ಲಿ ಹಣ ಸಂಪಾದನೆ ಮಾಡಿದ್ಮೇಲೆ ನಮಗೆ ಮತ್ತೇನಿದೆ, ಪುನಃ ಅಲ್ಲೇ ಇರಬೇಕು ಅಂದರೆ ನಾವು ಒಂದಲ್ಲ ಒಂದು ದಿವಸ ಕೊಡಗಿಗೆ ಬರೋರೆ.
ಬಿಸ್ನೆಸ್
ಆವಾಗ ಈ ಸಂಪಾದನೆನ ಕೂಡಿ ಹಾಕಿ ಇಡುವ ಬದಲು ಅದರಲ್ಲಿ ನಮ್ಮ ಸಮಾಜಕ್ಕೋಸ್ಕರ ಒಂದು ಸಮ್ ಪರ್ಸೆಂಟೇಜ್ ಒಂದು ಕೊಡಬೇಕು, ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಹೇಳೋದು ನನ್ನ ಇಚ್ಛೆ.
ಕೊಡಬೇಕು ಅನ್ನೋದು ನಿಮ್ಮ ಮನಸ್ಸಿಚ್ಛೆ. ಹೌದು,
ಬಟ್ ನಾನು
ರಕ್ಷಣಾತ್ಮಕ goal keeping by
ಮುಂದಿನ ಪೀಳಿಗೆ ಜನಗಳಿಗೆ ಈಗಿರೋರು ಸರಿ ಅವ್ರಿಗೂ ನಾನು ಅದೇ ಮೆಸೇಜ್ ಕೊಡೋದು, ಹಣ ಕೂಡಿಟ್ಟ ಹಣ ಇರಲ್ಲ, ಅದನ್ನು
Kishan Belliappa Karuvandavakka.
ಸಮಾಜಕ್ಕೆ ಏನಾದ್ರು ಕೊಡಿ.
ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಿ.
Mohan Thimmaiah, Mohan Thimmaiah.
ನಿಮಗೆ ನಿಮ್ಮ ನಿಮ್ಮ capacity ಇದು ನೀವು ಲಕ್ಷ ಕೊಡಿ, ಕೋಟಿಗಳು, ನಿಮ್ಮ
Nallur goal keeping Mohan
ಅಲ್ಲ, ಕೆಪಾಸಿಟಿಗೆ ಅನ್ನೋದು.
ನಿಮ್ಮ ಕೆಪಾಸಿಟಿ ನೀವು ನೋಡಿ ನೀವು ಕೊಡಲೇಬೇಕು. ಕೊಟ್ಟರೆ ನಮ್ಮ ಈ ಸಮಾಜ ಕೊಡಗು ಉಳೀತದೆ.
ಹೌದು
ಇಲ್ಲಾಂದರೆ ಈಗ ನೀವು ನೋಡ್ತಾ ಇದ್ರೆ ಏನಾಗ್ತಿದೆ ಅಂತೇಳಿ ಭವಿಷ್ಯ. ನಾವಿಲ್ಲಿ ಬರಬೇಕಂದ್ರೆ ನಮ್ಮ ಕಾಂಟ್ರಿಬ್ಯೂಷನ್ ಇಲ್ಲಿಗೆ ಇರಬೇಕು.
ಹೌದು ಸರ್, ಇನ್ನೊಂದು ಈ ಒಂದು ಸುಸ ಸಂದರ್ಭದಲ್ಲಿ ತಾವೊಂದು ಖುಷಿಯ ಒಂದು ಸುದ್ದಿಯನ್ನು ಕೂಡ ಕೇಳಿದ್ವಿ Sir.
Second quarter ended.
ಪ್ರತಿಷ್ಠಿತ ಬೆಂಗಳೂರಿನ ಕೊಡವ ಸಮಾಜದ ಅಧ್ಯಕ್ಷರ ಚುನಾವಣೆಗಳು ನಡೀತಾ ಇದೆ ಸರ್.
Second quarter ended. 1-1 ಗೋಲ್ರ ಸಮಾನಾಂತರ ದಂಡು ಟೀಮ್ ಕಾರ.
ತಾವೊಬ್ಬರು ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದ್ರಿ ಸರ್. ಮತ್ತೊಮ್ಮೆ ಆ ಒಂದು ಸ್ಥಾನಕ್ಕೆ ತಾವು ಏನಾದರೂ ಭಾಗವಹಿಸಬೇಕು, ಒಂದು ಸೇವೆ ಮಾಡಬೇಕು ಅಂತ ಏನೋ ಕನಸು ಕಾಣ್ತಾ ಇದ್ದೀರಿ ಸರ್, ಆಲೋಚನೆ?
ಅದೇ ಅಲ್ಲಿ ಅನೌನ್ಸ್ ಮಾಡಿ ಹೇಳ್ತಾಯಿದ್ರು, ಕೊಡಗೆ ಬೆಂಗಳೂರು ಕೊಡವ ಸಮಾಜ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಅಂತೇಳಿ. ಹೌದು, ನಾನು ಸ್ಪರ್ಧಿಸ್ತಾ ಇದ್ದೀನಿ. ನೆಕ್ಸ್ಟ್ ಜುಲೈಲಿ ಎಲೆಕ್ಷನ್ ಆಗ್ತಾಯಿದೆ.
ಎಲೆಕ್ಷನ್ಸ್ ಇದೆ
ಸ್ಪರ್ಧೆ ನಿಜ. ಯಾಕೆಂದರೆ ನನ್ನ ಎಕ್ಸ್ಪೀರಿಯನ್ಸ್ ಸಮಾಜ ಸೇವೆಯಲ್ಲಿ ಬೆಂಗಳೂರಿನಲ್ಲಿ, ಇಲ್ಲೇನು ಇಲ್ಲ ಅಂದ್ರೂ ಬೆಂಗಳೂರಿನಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಇದೆ.
ಈಗ ನಡೆದೋಳಂತ
ಜೊತೆಗೆ ನಮ್ಮ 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 ಬಳಗ, ನಾನು ಮಾಡಿದಂಥ ಕೆಲಸಗಳ, ನಾವು ಮಾಡಿದಂಥ ಸಾಧನೆ, ಇದನ್ನೆಲ್ಲ ನೋಡಿ ನಮ್ಮ
ಕರವಂಡ ಬೆಂಜ ಕಾಂಡಂಡ ಒಕ್ಕಡ ಕಳಿಲು ದಂಡು ಒಕ್ಕಗಳು 1-1 ಗೋಲ್ರ ಸಮಬಲತ್ಲು ದಂಡನೆ ಕ್ವಾರ್ಟರ್ನ ತೃತೀತು.
ಪೊಲಶೆಟ್ಟಿ ರಮೇಶ್ ಇಲ್ಲೇ ಉಂಟು.
ಕುಟುಂಬನೇ ಅಂತ ಹೇಳ್ಬೋದು. ಕುಟುಂಬ ಅಂದರೆ ಬರೀ ನನ್ನ ಸ್ವಂತ ಚಿರಿಯಪಂಡ ಕುಟುಂಬ ಅಲ್ಲ,
ಪೊಲಕ ಪ್ರಮೋಟ್ ಮಾಡಿ ತಿಂತ ವಾಕ್ ಬಕ್ರಿ ಚೆನ್ನ ವರ್ಕ್
ಅಲ್ಲ,
ಬೆಂಗಳೂರು ಕೊಡವ ಸಮಾಜ ಕುಟುಂಬ,
ತುಂಬೋನೇರ ವಾಕ್ ಬಕ್ರಿ ಎಲ್ಲರಿಗೂ ಕಿಟಿಜೋಣ ಹೆಚ್ಚ ಚಾಯಿಂತ್
ಒಂದು ಕುಟುಂಬ, ಒಂದು ಕುಟುಂಬ
ಇವರೆಲ್ಲ ಸೇರಿ ನನಗೆ ಒಂದು ತುಂಬ ಒಂದು
ಅವಕಾಶಗಳು
ಅದನ್ನೇ ಕಾಂಡಂಡ ಬೆಂಜ ಕರವಂಡ ಈ ಕಳಿಲು ಪಾದಿ ಕಳೆಯ ಸಮಯ ಆಯ್ತು.
ಪ್ರೆಷರ್ ಮೇಲೆ ಇವಾಗ ಇನ್ನೊಂದು ಕ್ಯಾಂಡಿಡೇಟ್ ಆಗಲೇ 3-4 ಮಂತ್ಸಿಂದ ಅನೌನ್ಸ್ ಮಾಡಿದ್ದಾರೆ, ನೀವೇನು ಮಾಡ್ತೀರಾ, ನಿದ್ರೆ ಮಾಡ್ತಿದ್ದೀರಾ, ಏನು ಮಾಡ್ತೀರಾ?
ದಂಡು ಒಕ್ಕಗಳು 1-1 ಗೋಲ್ರ ಸಮಬಲತ್ಲುಂಡು. ಅದನ್ನೇ ಸುಮಾರು ಇನಾಮ್ ಬಂತು.
ಅದಕ್ಕೆ ನಾನು ನಿನ್ನೆ ತಾನೇ ಅನೌನ್ಸ್ ಮಾಡಿದೆ, ಇಲ್ಲ I am the candidate for
ಕಾಂಡಂಡ Naveen Champa ಅಯ್ಯನ
ಜನ
Kodava ಸಮಾಜ.
ತಾಮನೆ
ಮೆಚ್ಚುಗೆ ನಾಯಕರಾಗಿ ಹೋಗ್ಬೇಕು ಅಂತ ಆಸೆ.
ಯಾಕೆಂದರೆ ಹೋಗಬೇಕು ಅಂತಿದೆ.
ಮುತ್ತಂಡ ತಾಮನೆ ಒಡಿ ಇಲ್ಲಿ ಕಾಂಡಂಡ ಒಕ್ಕಕ್ಕೆ
ಯಾಕೆಂದರೆ ನನಗೆ ಸುಮ್ಮನೆ ಅಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಆಗಿದೆ.
ಓಕೆ,
ನಾನು ಸಂಘದಲ್ಲಿ ವರ್ಕ್ ಮಾಡಿ, ಅಲ್ಲಿ ಸೆಕ್ರೆಟರಿ ಆಗಿ, ಅಲ್ಲಿ 7 ಇಯರ್ಸ್ ಅಧ್ಯಕ್ಷ ಆಗಿ,
ಕಾಂಡಂಡ ಫಸ್ಟ್ ಗೋಲ್ ಸ್ಕೋರರ್ ಆದಿತ್ಯ ಅಪ್ಪಣ್ಣ ಹೈಗಗರ ಒತ್ತಾಸೆನ ಬಂತು. ಅದನ್ನೇ ಬೆಸ್ಟ್ ವಿಸಸ್ ಕರವಂಡ ಟೀಮ್ ವಸಂತ್
ಓಹೋ,
ಅಲ್ಲಿಂದ ಬಂದು ಈ ಮೇಯ್ನ್ ಕೊಡೋ ಬೆಂಗಳೂರು ಕೊಡವ ಸಮಾಜದಲ್ಲಿ
ಮುತ್ತಪ್ಪ ಅಪ್ಪಚ್ಚ ಕರವಂಡ ಐಗಕೋರು ಧನ್ಯವಾದ.
ದಯವಿಟ್ಟು
ಒಂದು ಆರ್ಡಿನರಿ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆಗಿ, ಬಿಲ್ಡಿಂಗ್ ಕಮಿಟಿ ವರ್ಕ್ ಮಾಡಿ,
ಬಾಚಿನಾಡಂಡ ಒಕ್ಕ ಬಾರಿ ನಿಂಗಕುಳ್ಳ ಕೊದಿಮದ ಬಳಂಬಿತ ಐಪತ್ತ ನೇರ ಬಾರಿ ದೂರ ಕೊಂಡು ಹಂಗ ಬಿಳಿಗೇರಿಗೆ ಎತ್ತೊಂಡು ಹಂಗ
ಲೀಗಲ್ ಅಲ್ಲ, ಇದು ಇನ್ವೆಸ್ಟ್ಮೆಂಟ್ ಕಮಿಟಿಲಿ ಒಂದು ಮೆಂಬರ್ ಆಗಿ ಕೆಲಸ ಮಾಡಿ, ಕೊಡವ
ಕೆಲಸ ಮಾಡಿದೆ.
ಸೋಮವಾರಪೇಟೆ ಬಿಳಿಗೇರಿಗೆ ಎತ್ತೊಂಡು ಬಾಚಿನಾಡಂಡ ಒಕ್ಕ ಆಪತ್ತೆ ಬೇರೆ ಹಂಗಕ್ಕೆ ಹಂಗಡ ಕೊದಿಮದ ಬಳಂಬಿತ ಐಕ ಎಲ್ಲ ಬಾಚಿನಾಡಂಡ ಒಕ್ಕಗಳ ಎಲ್ಲ ಆಮಕ್ಕ ಪೊಮ್ಮಕ್ಕ ಎಲ್ಲರೂ ಬಾರಿ
ಸಮಾಜದ ಸೆಕ್ರೆಟರಿಯಾಗಿ, ಕಾರ್ಯದರ್ಶಿಯಾಗಿ, ಮತ್ತು ನಾನು ತುಂಬ ಅಚೀವ್ಮೆಂಟ್ ಇದೆ. ಆ ಅಚೀವ್ಮೆಂಟ್ನೆಲ್ಲ ಇಲ್ಲಿ ಹೇಳೋದು ಬೇಡ. ಆದ ನಾನು ನೆಕ್ಸ್ಟ್
ಆಗು ಹೋಗುಗಳೆಲ್ಲವೂ ಕೂಡ ನಿಮಗೆ ಗೊತ್ತಿದೆ.
ಬಾಚಿನಾಡಂಡ ಪೂರ್ಣಚನ ಪೆರಿಯ ಮೋಲಿ ನಿಂಗಳು ಬರೋಟು ಬೆರಿಯ
ನನ್ನ ನೆಕ್ಸ್ಟ್ ಪ್ರೆಸಿಡೆಂಟ್ ಇಲೆಕ್ಷನ್ಗೆ ಇನ್ನೊಂದು ಒಂದು ತಿಂಗಳಿಗೆ ಮೊದಲೇ ನಮ್ಮ ಮ್ಯಾನಿಫೆಸ್ಟೋ ಬಿಡುಗಡೆ ಆಗುತ್ತಲ್ಲ, ಅಲ್ಲಿ ನಾನೆಲ್ಲ ನಮ್ಮ ಮುಂದಿನ ಇದೆಲ್ಲ ಬಿಚ್ಚಿಡ್ತೀನಿ.
ಓರ್ಲಕ್ಕಿಂತ ಬಾಚಿನಾಡಂಡ ಇಂಕ ಪೋಲೆ ನಿನ್ನಾದ ಬಾಚಿನಾಡಂಡಲ್ಲಿ ಮೂಡಿ ಕುಂಜಿ ಪುಟ್ಟಿತ್ತು ಅದನ್ನೈತೆ ತೂಕು ಬಳಕೆ ಎನ್ನ ಎಡುಪು ನಾಡೋರು ಪ್ರಶ್ನೆ ಹಚ್ಚಿಗೆ ಬೋರಂದಿಲ್ಲ
ಆವಾಗ ಗೊತ್ತಾಗುತ್ತೆ ನನ್ನ ಪ್ರೀವಿಯಸ್ ಟ್ರ್ಯಾಕ್ ರೆಕಾರ್ಡ್ ಆ್ಯಂಡ್ ಫ್ಯೂಚರ್ ಏನು ನಮ್ಮ ಥಿಂಕಿಂಗ್ ಇದೆ, ಏನು ಸಮಾಜಕ್ಕೆ ಮಾಡಬೇಕು ಅನ್ನೋದು ನಮ್ಮ ಐಡಿಯಾ ಆ ಮೂಲಕ ಮೆಸೇಜ್ ಕೊಡು.
ಆ ಮೂಲಕ ನೀವು ಪ್ರಿಯ ವೀಕ್ಷಕರೇ, ಪ್ರತಿಷ್ಠಿತ ಬೆಂಗಳೂರು ಕೊಡವ ಸಮಾಜದ ಒಂದು ದೊಡ್ಡ ಜವಾಬ್ದಾರಿಯನ್ನ ನೀವು ವಹಿಸ್ಕೋಬೇಕು ಅಂತೇಳಿ ಇವ್ರು ಹೇಳ್ತಾ ಇಲ್ಲ, ಜನ ಹೇಳ್ತಾ ಇದ್ದಾರೆ, ನೀವು ಬರಬೇಕು, ನೀವು ಅದರ
ಕೊಂಡ್ಯಾಳ ಪ್ರಭು ಕಾಂಡಂಡ ಫಸ್ಟ್ ಗೋಲ್ ಸ್ಕೋರರ್ ಆದಿತ್ಯ ಅಪ್ಪಣ್ಣ ಗೋಲ್ ಇನಾಮ.
ಬಾರಿ ಚೆನ್ನ ಬೆರಿಯ ಬಾರಿ.
ಜವಾಬ್ದಾರಿ ವಹಿಸ್ಕೋಬೇಕು. ಆ ನಿಟ್ಟಿನಲ್ಲಿ ಇವರ ಕಾರ್ಯಕ್ಷೇತ್ರ ಮತ್ತಷ್ಟು ಬೆಳೆಯಲಿ, ಸಮಾಜಕ್ಕೆ ಇವರದೇ ಆದಂಥ ಕೊಡುಗೆಯನ್ನು ಕೊಡಲಿ ಅಂತೇಳಿ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ.
ಕೊಂಡ್ಯಾಳ ವಿಜಯ್ Muthanna first goal scorer Kandanda Aditya Appanna.
ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು sir. All the best.
Thank you.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.